ಮಂಡಲ ಜಂಟಿ ಅಧಿವೇಶನ ಪುನಾರಂಭ ಆಗ್ತಾ ಇದೆ. ಇಂದಿನಿಂದ ಶುರುವಾಗಲಿದೆ ನರೇಗಾ ಮೇಲಿನ ಗಂಭೀರ ಚರ್ಚೆ. ಹೊಸ ಕಾಯ್ದೆಯ ಲೋಪಗಳನ್ನ ಎತ್ತಿ ಹಿಡಿಯಲಿರುವಂಥದ್ದು ಕಾಂಗ್ರೆಸ್ಸು. ನರೇಗಾ ಯೋಜನೆ ಮರುಸ್ಥಾಪನೆಗೆ ಆಗ್ರಹಿಸಲಿರುವಂತಹ ಕಾಂಗ್ರೆಸ್ನ ಶಾಸಕರುಗಳು ರಾಜ್ಯಪಾಲರ ವಂದನಾ ನಿರ್ಣಯದ ಮೇಲಿನ ಚರ್ಚೆಗೆ ಸಿಎಂ ಉತ್ತರವನ್ನು ನೀಡಲಿದ್ದಾರೆ. ಸೊ ನೋಡಿ, ಪ್ರಮುಖವಾಗಿ ಈ ಒಂದು ವಿಧಾನಮಂಡಲ ಜಂಟಿ ಅಧಿವೇಶನದಲ್ಲಿ ಹೈಲೈಟ್ ಆಗುವಂಥದ್ದು ಅಥವಾ ತೀವ್ರ ಚರ್ಚೆಗೆ ಕಾರಣವಾಗುವಂಥದ್ದು ನರೇಗಾ ಮೇಲಿನ ಚರ್ಚೆ ಅಂತಾನೆ ಹೇಳಲಾಗ್ತಾ ಇತ್ತು. ಸೊ ಹಾಗಾಗಿ ಇವತ್ತು ಗಂಭೀರವಾದಂಥ ಚರ್ಚೆ ಆಗಬಹುದು. ಹೊಸ ಕಾಯ್ದೆಯ ಲೋಪಗಳನ್ನು, ಏನೇನು ಲೋಪ ಇದೆ ಇದರಲ್ಲಿ, ನಾವು ಯಾಕೆ ಇದನ್ನು ಒಪ್ಕೊಳ್ತಾ ಇಲ್ಲ, ಬಿಲ್ಕುಲ್ ಆಗಿ ಇದು ಯಾಕೆ ಬೇಡ ಅಂತ ಹೇಳ್ತಾ ಇದ್ದೀವಿ, ಇದನ್ನು ಜಾರಿಗೆ ತಂದ್ರೆ ಏನಾಗತ್ತೆ, ಆಗೋ ನಷ್ಟ ಏನು, ಇದೆಲ್ಲವನ್ನ ಕಾಂಗ್ರೆಸ್ನ ನಾಯಕರಿಗೂ ಹೇಳೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಸೊ ಈ ವಿಚಾರವನ್ನ ಹೆಚ್ಚಿನದಾಗಿ ಫೋಕಸ್ ಮಾಡಬೇಕು, ಪಾಯಿಂಟ್ ಟು ಪಾಯಿಂಟ್. ಇದರಿಂದ ಈ ಪ್ರಾಬ್ಲಮ್ ಆಗತ್ತೆ, ಇದರಲ್ಲಿ ಈ ಸಮಸ್ಯೆ ಇದೆ, ಸರಿನೇ ಇಲ್ಲ, ನೀವು ಬಿಜೆಪಿಯವರು ಚಿಂತನೆ ಮಾಡ್ತಾ ಇರುವಂಥದ್ದು ಹೇಳಬೇಕು ಅಂತ ಕಾಂಗ್ರೆಸ್ನವರು ತಯಾರಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ನವ್ರಿಗೆ ಕೌಂಟರ್ ಕೊಡಬೇಕು ಅಂತ ಈ ಕಡೆ ಬಿಜೆಪಿ ಮತ್ತು ಜೆಡಿಎಸ್ನವರು ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇದನ್ನ ಯಾಕೆ ವಿರೋಧಿಸ್ತಾ ಇದ್ದೀರಾ, ಇದರಿಂದ ಆಗುವ ಲಾಭ ಏನು ಗೊತ್ತಾ, ಇದನ್ನ ಯಾಕೆ ನಾವು ಜಾರಿಗೆ ತರ್ತಾ ಇದ್ದೀವಿ ಗೊತ್ತಾ, ಇದನ್ನ ಹೇಳೋದಕ್ಕೆ ಬಿಜೆಪಿಯವರು ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಈ ನರೇಗಾ ಯೋಜನೆಯ ವಿಚಾರ ಗದ್ದಲವನ್ನ ಉಂಟು ಮಾಡಬಹುದಾದ ಎಲ್ಲಾ ಸಾಧ್ಯತೆಗಳು ಕೂಡ ಆಗಿದೆ. ಕಾಂಗ್ರೆಸ್ನವರು ಒಂದ್ ಕಡೆ ಹೋರಾಟವನ್ನ ಮಾಡ್ತೀವಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ, ಕೆಲವು ಕಡೆ ಹೋರಾಟವೂ ಕೂಡ ಆಗ್ತಾ ಇದೆ. ಹಾಗೇನೆ ಇವತ್ತು ಈ ವಿಚಾರ ಮತ್ತಷ್ಟು ಚರ್ಚೆಯಾಗಿ ಗದ್ದಲ ಕೋಲಾಹಲಕ್ಕೂ ಕೂಡ ಸೃಷ್ಟಿ ಆಗಬಹುದಾದ ಸಾಧ್ಯತೆ ಇದೆ. ಇನ್ನೊಂದು, ರಾಜ್ಯಪಾಲರ ವಂದನಾ ನಿರ್ಣಯದ ಮೇಲಿನ ಚರ್ಚೆಗೆ ಸಿಎಂ ಉತ್ತರವನ್ನು ಕೂಡ ನೀಡಲಿದ್ದಾರೆ. ನೋಡಿ, ಈ ವಿಚಾರ ಕಾಂಗ್ರೆಸ್ನವರು ಹೇಳ್ತಾ ಇದ್ರು, ನರೇಗಾ ಮರುಸ್ಥಾಪನೆಗೆ ನಾವು ಆಗ್ರಹ ಮಾಡೇ ಮಾಡ್ತೀವಿ, ಇದು ದ್ವೇಷ ರಾಜಕಾರಣ, ಬಿಜೆಪಿಯವರು ಬೇಕು ಅಂತ ಮಾಡ್ತಾ ಇರೋದು, ಇದರಿಂದ ಅನ್ಯಾಯ ಆಗ್ತಾ ಇದೆ, ಸೊ ಇವರ ತೀರ್ಮಾನವೇ ಸರಿಯಿಲ್ಲ ಅನ್ನೋದನ್ನ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಎಲ್ಲ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಹೇಳ್ದಂಗೆ ನಮ್ಮ ರಾಜ್ಯದ ನಾಯಕರುಗಳಿಗೂ ಕೂಡ ಹೇಳಿದ್ದಾರೆ, ಈ ವಿಚಾರವನ್ನ ನೆಕ್ಸ್ಟ್ ಲೆವೆಲಿಗೆ ತೆಗೆದುಕೊಂಡು ಹೋಗಬೇಕು, ಹೋರಾಟವನ್ನ ಮಾಡಬೇಕು, ಬಿಜೆಪಿಗೆ ಇದು ಮುಜುಗರ ಆಗಬೇಕು, ಬಿಜೆಪಿಗೆ ಇದು ಡ್ಯಾಮೇಜ್ ಆಗಬೇಕು, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಗ್ರಾಮ ಗ್ರಾಮಗಳಲ್ಲೂ ಕೂಡ ಬಿಜೆಪಿಗರು ಏನು ಮಾಡಿದ್ದಾರೆ, ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ರೀಚ್ ಆಗಬೇಕು ಅಂತ. ಸೊ ಅದಕ್ಕೆ ಕಾಂಗ್ರೆಸ್ನವರು ಕೂಡ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಹೇಗೆ ಹೇಗೆ ನಾವು ಮಾತಾಡಬೇಕು, ಯಾವ ಯಾವ ವಿಚಾರವನ್ನು ಇದರಲ್ಲಿ ಇರೋದು ನಮಗೆ ಇಷ್ಟ ಇಲ್ಲ, ಇದು ಸರಿ ಇಲ್ಲ, ನೀವೇನು ಮಾಡೋದಕ್ಕೆ ಹೊರಟಿದ್ದೀರಾ, ಇದರಿಂದ ಏನಾಗತ್ತೆ, ನಮ್ಮ ವಿರೋಧ ಯಾಕೆ, ಇದನ್ನು ತಿಳಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಅದೇ ರೀತಿಯಾಗಿ ಬಿಜೆಪಿಯಲ್ಲೂ ಕೂಡ ನೀವು ಯಾವ ಥರ ಮಾತಾಡಬೇಕು, ಕಾಂಗ್ರೆಸ್ನವ್ರಿಗೆ ಸರಿಯಾದ ಉತ್ತರ ಕೊಡೋದು ಅಂತ ಅಂತಾರಲ್ಲ, ಅದಕ್ಕೆ ಏನೇನು ತಯಾರಿ ಬೇಕೋ ಅದನ್ನು ಬಿಜೆಪಿಗರು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಜಂಟಿ ಅಧಿವೇಶನ ಪುನಾರಂಭ ಆಗ್ತಾ ಇದ್ದ ಹಾಗೆ ಈ ವಿಚಾರ ಸಾಕಷ್ಟು ಗದ್ದಲಕ್ಕೆ ಕಾರಣ ಆಗ್ಬಹುದು, ಕೋಲಾಹಲಕ್ಕೂ ಕೂಡ ಕಾರಣವಾಗಬಹುದು. ಎರಡೂ ಕಡೆಯಿಂದಲೂ ವಾದ ಪ್ರತಿವಾದ ಎರಡೂ.